Hi friends, welcome to my channel. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಮನೆಯಿಂದ ರೆಡಿಯಾಗಿ ಹೊರಗಡೆ ಬರೋದನ್ನೇ ಶ್ರೇಷ್ಠ ತಾಂಡವ್ ಇಬ್ಬರು ಕಾಯ್ತಾ ಇರ್ತಾರೆ. ಭಾಗ್ಯ ಬಂದ ತಕ್ಷಣ, ಏನು ಭಾಗ್ಯ ಅವರು ಎಲ್ಲೋ ಹೊರಗಡೆ ಹೊರಟಿದ್ದಾರೆ, ಅದೇ ಹಳೆ ಸೀರೆ ಅದೇ ಹಳೆ ಥರ ಸ್ಟೈಲು ಅಂತ ಹೇಳಿದಾಗ ಭಾಗ್ಯ, ನೋಡಿ ಸುಮ್ಮನೆ ನನಗೆ ಜಾಗ ಬಿಡಿ ಅಂತ ಹೇಳಿದ್ದಕ್ಕೆ, ಏನು ಜಾಗ ಬಿಡಬೇಕು, ಎಲ್ಲಿಗೆ ಹೊರಟಿದ್ಯಾ ಅಂತ ಕೇಳಿದ್ದಕ್ಕೆ, ಅವೆಲ್ಲ ಕಟ್ಕೊಂಡು ನಿಮಗೇನಾಗಬೇಕು, ನಿಮ್ಮದೆಷ್ಟಿದೆ ಅಷ್ಟು ನೋಡ್ಕೊಳ್ಳಿ, ಏನು ಇಲ್ಲೇನು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾಯಿದ್ದೀರಾ ನೀವು ಅಂತ ಹೇಳಿ ಬೈಕೊಂಡು ಹೋಗಬೇಕಾದ್ರೆ, ಹೋಗು ಹೋಗು ಎಷ್ಟು ಮೆರೀತೀಯ ಮೆರಿ, ಗೊತ್ತಾಗತ್ತೆ, ನಾಳೆ ಮನೇನ ಸೀಸ್ ಮಾಡ್ತಾರಲ್ವಾ ಬ್ಯಾಂಕ್ನವ್ರು ಬಂದು, ಆಗ ನಿಂಗೆ ಗೊತ್ತಾಗತ್ತೆ ಅಂತ ಹೇಳಿ ಈ ಕಡೆ ತಾಂಡವ್ ಕೂಗಾಡ್ತಾ ಇರ್ತಾನೆ. ಅವಳು ಹೋಗ್ಬೇಕಾದ್ರೆ ಶ್ರೇಷ್ಠ ನಗಬೇಕಾದ್ರೆ, ಆದರೂ ಶ್ರೇಷ್ಠ ನನಗೆ ತುಂಬ ಬೇಜಾರಾಯಿತು, ನಮ್ಮಮ್ಮನ ಹತ್ರ ಒಡವೆ ಎಲ್ಲ ಇಸ್ಕೊಂಬಿಟ್ವಿ ಅಂತ ಹೇಳಿದಾಗ ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ಅಂತೂ ಇಂತೂ ಒಡವೆ ಎಲ್ಲ ನಮ್ಮ ಕೈಗೆ ಸೇರ್ತಲ್ಲ, ಯಾಕೆ ತಲೆ ಕೆಡ್ಸ್ಕೊತೀರಾ ನೋಡಿ, ನಿಮ್ಮಮ್ಮವರು ನಮ್ಮ ಜೊತೆ ಇರೋಕ್ಕೆ ಬರಲಿ, ಆಮೇಲೆ ಇದೆಲ್ಲ ಅವರಿಗೆ ನಾನು ಕೊಡ್ತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ ಅಂದಾಗ, you great ಶ್ರೇಷ್ಠ, ಎಷ್ಟು ಒಳ್ಳೆಯವಳು ನೀನು, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ನನ್ನ, ಆದರೆ ಅವರೇ ನಮ್ಮನ್ನು ಅರ್ಥ ಮಾಡ್ಕೊತಾ ಇಲ್ವಲ್ಲ ಅಂತ ಹೇಳಿದ್ದಕ್ಕೆ, ಈಗ ಬಿಡಿ ಅವರಿಗೆಲ್ಲ ಬುದ್ಧಿ ಕಲಿಸ್ಬೇಕು ತಾನೆ ಅಂತ ಹೇಳಿ ಈ ಕಡೆ ಮನಸ್ಸಲ್ಲೇ ಶ್ರೇಷ್ಠ ನಗ್ತಾ ಇರ್ತಾಳೆ. ಅಂತೂ ಇಂತೂ ಭಾಗ್ಯನಿಗೆ ಒಳ್ಳೆಯ ಇದೇ ಆಗ್ತಾಯಿದೆ ಅಂತ ಹೇಳಿ ಭಾಗ್ಯ ಹೇಗಾದರೂ ಮಾಡಿ ಒಂದು ಕೆಲಸ ಹುಡುಕಬೇಕು, ಮನೆಯನ್ನ ನಡೆಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಾಳೆ. ಹಾಗಾಗಿ ಭಾಗ್ಯ ಕೆಲಸ ಹುಡುಕೋದಕ್ಕೆ ಅಂತ ಹೇಳಿ ಮನೆಯಿಂದ ಮನೆಯಿಂದ ಆಚೆ ಹೋಗ್ತಾ ಇದ್ದಾಳೆ. ಮುಂದಿನ ಸಂಚಿಕೆಗಳಲ್ಲಿ ಕುಸುಮ ಅವರು ಏನು ಏನು ಮಾಡ್ತಾರೆ, ಹಾಗೆ ಶ್ರಾ ಶ್ರೇಷ್ಠ ತಾಂಡವ್ ಇಬ್ಬರು ಭಾಗ್ಯನಿಗೆ ಯಾವ್ಯಾವ ರೀತಿ ತೊಂದರೆ ಕೊಡೋಕ್ಕೆ ನೋಡ್ತಾ ಇದ್ದಾರೆ, ಭಾಗ್ಯ ಅವರಿಗೆಲ್ಲ ಎದುರುತ್ತರ ಕೊಟ್ಕೊಂಡು ಹೇಗೆ ಮುಂದೆ ಬರ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.